ರೌದ್ರರೂಪೇ ಮಹಾಕಾಳಿ ಭದ್ರಕಾಳಿ ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವಕಾರ್ಯಾರ್ಥಂ ಸರ್ವವರಪ್ರದಾಯಿನಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯ ದೇವತಾಭ್ಯೋ ನಮಃ. ನಾನು ನಿಮ್ಮ ಮನೆಯ ಮಗನಾಗಿ, ಈ ಕ್ಷೇತ್ರದ ಪ್ರಧಾನ ಅರ್ಚಕರಾಗಿ, ಸಂಸ್ಥಾಪಕರಾಗಿ ನಾಗರಾಜ ಶಾಸ್ತ್ರಿ ಮಾಡುವಂಥ ಎಲ್ಲರಿಗೂ ನಮಸ್ಕಾರಗಳು. ನಿಂಬೆಹಣ್ಣು ಪ್ರತಿಯೊಂದು ವಿಚಾರಕ್ಕೂ ನಿಂಬೆಹಣ್ಣು ನಿಂಬೆಹಣ್ಣು ನಿಂಬೆಹಣ್ಣು. ಚಿತ್ರಾನ್ನಕ್ಕೆ ಬಳಸ್ತೀರಾ ನಿಂಬೆಹಣ್ಣು, ದೃಷ್ಟಿಗೆ ನಿಂಬೆಹಣ್ಣು ಬಳಸ್ತೀರಾ, ದೀಪ ಹಚ್ಚಕ್ಕೆ ನಿಂಬೆಹಣ್ಣು ಬಳಸ್ತೀರಾ, ಗಾಡಿಗೆ ನಿಂಬೆಹಣ್ಣು ಕಟ್ತೀರಾ, ಮನೆಗೆ ನಿಂಬೆಹಣ್ಣು ಕಟ್ತೀರಾ, ಎಲ್ಲದಕ್ಕೂ ನಿಂಬೆಹಣ್ಣು ನಿಂಬೆಹಣ್ಣು ಅಂತ ಬರ್ತೀವಿ. ನಿಂಬೆಹಣ್ಣಂಥ ಶಕ್ತಿ ಇರುವಂಥದ್ದು ಯಾವುದೇ ಒಂದು ವಸ್ತುಗಳಲ್ಲಿ ಇಲ್ಲ. ಬಹಳಷ್ಟು ಶಕ್ತಿ ಇರುವಂಥದ್ದು ಆ ನಿಂಬೆಹಣ್ಣಲ್ಲಿದೆ. ಏನು ಸ್ವಾಮಿ ಬೇರೆ ನಿಂಬೆಹಣ್ಣುಗಳು ನಿಂಬೆಹಣ್ಣು ಅಂತ ಇದ್ದೀರಾ, ನಿಂಬೆಹಣ್ಣಿಂದ ಏನು ನಮ್ಗೆ ಉಪಯೋಗ ಅಂತ ನೀವು ಕೇಳುವಂಥ ಪ್ರಶ್ನೆಗೆ, ದೃಷ್ಟಿ, ನರದೃಷ್ಟಿ, ಕೆಟ್ಟ ದೃಷ್ಟಿ, ಯಾವುದೊಂದು ಪ್ರಯೋಗಗಳ ದೃಷ್ಟಿ, ಮಾಟಶೂನ್ಯಗಳ ದೃಷ್ಟಿ, ಮಾಂತ್ರಿಕನ ದೃಷ್ಟಿ, ತಾಂತ್ರಿಕ ದೃಷ್ಟಿ, ಯಂತ್ರ ದೃಷ್ಟಿ, ಭೂತಗಳ ದೃಷ್ಟಿ, ಇವುಗಳೆಲ್ಲ ಪರಿಹಾರ ನಿಂಬೆಹಣ್ಣಲ್ಲಿ ಹೋಗುವಂಥದ್ದು ಬಹಳಷ್ಟು ಶಕ್ತಿ ಇರುವಂಥದ್ದು ವೀಕ್ಷಕರೇ. ಏನು ಮಾಡಬೇಕು ಗುರುಗಳೇ ಅಂತಂದಾಗ, ಈ ನಿಂಬೆಹಣ್ಣಲ್ಲಿ 9 ದೀಪ ಹಚ್ಚಿ ಶಕ್ತಿ ದೇವತೆಗಳಿಗೆ ಹಚ್ಚಿದಾಗ, ನಮ್ಮ ಕಷ್ಟನ ಸಂಕಲ್ಪ ಮಾಡಿ ಹಚ್ಚಿದಾಗ ಪ್ರಯೋಗ ಸಿಗುವಂಥದ್ದು ಬಹಳಷ್ಟು ವಿಚಾರ. ಮತ್ತು ಅಂಗಡಿ ಮುಂಗಟ್ಟೆಗಳಿಗೆ ದೃಷ್ಟಿ ತೆಗೆಯುವಂಥದ್ದು ಬಹಳಷ್ಟು ವಿಚಾರ. ಮತ್ತು ನಮಗೇನಾದರೂ ಸಮಸ್ಯೆ ಆಗುವಂಥ ದೃಷ್ಟಿ ತೆಗೆಯುವ ಹೊಡೆದುವಂಥದ್ದು ಬಹಳಷ್ಟು ವಿಚಾರ ಇದೆ. ಪ್ರತಿಯೊಂದು ಕೆಲಸಕ್ಕೂ ನಿಂಬೆಹಣ್ಣನ್ನು ಬಳಸ್ಕೊಳ್ಳುವಂಥದ್ದು ವಿಚಾರ. ಮತ್ತು ಇವೆಲ್ಲ ಪ್ರಯೋಗಗಳಿಗೆ ನಿಂಬೆಹಣ್ಣಲ್ಲಿ ಆಗುವಂಥ ಉಪಯೋಗ ಏನು ಅಂತಂದಾಗ, ನಿಮ್ಮಲ್ಲಿ ನೋಡಿ 21 ದಿವಸ ಸತತವಾಗಿ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮೈಕೈ ನೋವಾಗಿರ್ಬೋದು, ನಿದ್ರೆ ಬರ್ತಾ ಇಲ್ಲ, ತುಂಬ ಮೈಕೈ ನೋವು, ಕಾಲು ನೋವು, ಕೈಕಾಲು ಚಳುಕು, ತಲೆನೋವು ಬರುವಂಥದ್ದು, ಮಂಪ್ರ, ಎಲ್ಲಿ ಕೂತ್ರಲ್ಲಿ ನಿದ್ದೆ ಬರುವಂಥದ್ದು, ಅಂಗಡಿ ಹೋದರೆ ನಿದ್ರೆ ಬರುವಂಥದ್ದು, ಆಫೀಸ್ಗೆ ಹೋದರೆ ನಿದ್ರೆ ಬರುವಂಥದ್ದು, ನಾವೆಲ್ಲಿ ಕೂತ್ಕೊಂಡ್ರೆ ಅಲ್ಲಿ ತೂಗುಡಿಸುವಂಥದ್ದು, ಇಂಥವಕ್ಕೆಲ್ಲ ಒಂದು ಸಣ್ಣ ತಂತ್ರ ಪ್ರಯೋಗ ಹೇಳ್ಕೊಡ್ತೀನಿ ಮಾಡಿ. ಏನಂತಂದಾಗ, ಒಂದು ನಿಂಬೆಹಣ್ಣನ್ನ 21 ದಿವಸ, ಅಂದರೆ ಬೆಳಗ್ಗೆ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೆ, ಎಲ್ಲ ಉದಯ ಆಗೋದಕ್ಕೆ ಮುಂಚೆನೇ ಹೇಳ್ತೀರಲ್ಲ ಗುರುಗಳೇ ಅನ್ನೋದು ನಿಮ್ಮ ಕೆಲವೆಲ್ಲ ಪ್ರಶ್ನೆಗಳಿರ್ತದೆ. ನೋಡಿ, ಸೂರ್ಯ ಉದಯ ಆಗೋದಕ್ಕೆ ಮುಂಚೆ ಏನೇ ಕೆಲಸ ಮಾಡಿದ್ರು ಅದು ಸಂಪೂರ್ಣವಾಗಿ ಫಲ ಸಿಗುವಂಥದ್ದು, ಬಹಳಷ್ಟು ಶಕ್ತಿ ಇರುವಂಥದ್ದು. ಹಾಗಾಗಿ ಹೇಳಿದ್ನಲ್ಲ, ಇಷ್ಟು ಸಮಸ್ಯೆಗಳು ಸಹ ಪರಿಹಾರ ಆಗುವಂಥದ್ದು ವಿಚಾರ ಇರ್ತದೆ. ಏನಿಲ್ಲ, ಒಂದು ವಾರಕ್ಕಾಗಷ್ಟು ನಿಂಬೆಹಣ್ಣು ತಂದು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ.
ಬೆಳಗ್ಗೆ ಅಲ್ರಿ ಯಾರ ಮುಖ ನೋಡಬೇಡಿ, ಯಾರನ್ನೂ ಮಾತಾಡಿಸ್ಬೇಡಿ. ಒಂದು ನಿಂಬೆಹಣ್ಣು ತಗೊಳ್ಳಿ, ನಿಮ್ಮ ಮನೇಲಿ ಮುಂದೆ ಇಲ್ಲ ನಿಮ್ಮ ಟೇರ್ ಕೇಸಲ್ಲಿ ಹೋಗಿ ಸೂರ್ಯನ ಊಟ ಕಡೆ ನಿಂತ್ಕೊಳ್ಳಿ, ಸೂರ್ಯಗೆ ನಮಸ್ಕಾರ ಮಾಡಿ. ನಮಸ್ಕಾರ ಆದಮೇಲೆ ಭೂತಾಯಿಗೆ ಒಂದು ನಮಸ್ಕಾರ ಮಾಡಿ. ಭೂತಾಯಿಗೆ ನೀವು ಒಪ್ಪಿಸ್ಬೇಕು, ಅಮ್ಮ ದೃಷ್ಟಿ ತೆಗೆದು ಇವತ್ತು ನಿನ್ನ ಮೇಲೆ ನಾನು ನಿಂಬೆಹಣ್ಣು ತುಳಿತಾ ಇದ್ದೀನಿ, ನನ್ಗೆ ಒಳ್ಳೇದು ಮಾಡು ಅಂತೇಳಿ ಆ ಭೂತಾಯಿಗೆ ಒಂದು ನಮಸ್ಕಾರ ಹಾಕಿ. ಯಾಕಂದರೆ ನಮ್ಮನ್ನೆಲ್ಲ ಹಿಡ್ದಂಥವಳೆ, ನಮ್ಮನ್ನು ಕಾಪಾಡ್ತಾರವಳೆ ಅಂತ ಭೂತಾಯಿ. ಎಷ್ಟೇ ತೂಕ ತುಳಿದ್ರು ಸಹ, ಎಷ್ಟೇ ನಾವು ಪಾಪಗಳು ಮಾಡಿದ್ರು ಅವಳು ತಡೆದು ಹಿಡಿದು ನಮ್ಮನ್ನು ಒಳ್ಳೆ ಬುದ್ಧಿ ಕಲಿಸ್ತಾ ಅಂಥದ್ದು ಆ ಭೂತಾಯಿ. ಆ ಭೂದೇವಿಗೆ ಒಂದು ನಮಸ್ಕಾರ ಮಾಡಿ ಆ ನಿಂಬೆಹಣ್ಣಿನ ತಲೆಯಿಂದ ಕಾಲುವರೆಗೂ 3 ಸಲ ಇಳಿ ತೆಗೀರಿ. ತೆಗೆದುಬಿಟ್ಟು ಎಡಕಾಲಲ್ಲಿ ತುಳಿದ್ಬಿಟ್ಟು ಬಂದು ಮನೇಲಿ ಕಾಲು ಕೈಗೆ ತೊಳ್ಕೊಂಡು ಮನೆಗೆ ಬನ್ನಿ. ಇದು 21 ದಿವಸ ಮಾಡಿ. 21 ದಿವಸ ಮಾಡಿದ್ರೆ ನಿಮಗಾಗಿರುವಂಥ ಮಾಟ ಪ್ರಯೋಗ, ತಾಂತ್ರಿಕ ಪ್ರಯೋಗ, ವಿದ್ಯೆ ಪ್ರಯೋಗ, ಮಂತ್ರ ಪ್ರಯೋಗ, ಯಾವುದೇ ಮಾಟ ಶೂನ್ಯ ಪ್ರಯೋಗ, ಯಾವುದೇ ಶಕ್ತಿ ಪ್ರಯೋಗ, ಚಂಡಿ ಪ್ರಯೋಗ, ಯಾವುದೇ ಬ್ರಹ್ಮರಾಕ್ಷಸರ ಪ್ರಯೋಗ, ಯಾವುದೇ ಮಾಂತ್ರಿಕದಿಂದ ಆಗಿರುವಂಥ ಎಲ್ಲ ಪ್ರಯೋಗಗಳು ಸಹ ಇದರ ಸಂಪೂರ್ಣವಾಗಿ ನಿವಾರಣೆ ಆಗ್ತದೆ. ಮತ್ತು ಎಲ್ಲ ನಿಮ್ಮ ಗುಪ್ತ ಸಮಸ್ಯೆಗಳು ಸಹ ಸಂಪೂರ್ಣವಾಗಿ ನಿವಾರಣೆ ಆಗುವಂಥದ್ದು. 21 ದಿನ ಈ ನಿಂಬೆಹಣ್ಣಿನ ಒಂದು ಆಚರಣವನ್ನು ಮಾಡಿ ಅದರಿಂದ ಫಲವನ್ನು ಪಡ್ಕೊಳ್ಳಿ, ಆ ದೇವಿ ಕೃಪೆಗೆ ಪಾತ್ರರಾಗಿ ಅಂತೇಳಿ ಈ ಮಾತುಗಳನ್ನು ಮುಗಿಸೋದನಿ. ಸರ್ವೇ ಜನ ಸುಖಿನೋ ಭವಂತು.